ಎಲ್ಲ ಈ ತರ ಒಂದು ರೋಡ್ ಸೈಡ್ ಮೇಲೆ ಬಂಡಿ ಮೇಲೆ ವ್ಯಾಪಾರ ಮಾಡುವಂಥವ್ರಿಗೆ ಒಂದೇ ಒಂದು ನಿಗದಿತ ಜಾಗನ ಗುರುತುಪಡಿಸಿದ್ರೆ ಎಲ್ಲರೂ ಅಲ್ಲೇ ಇರ್ತಾರೆ. ಹಾಗೆ ಟ್ರಾಫಿಕ್ಕೂ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಒಂದು ಮೀಟಿಂಗ್ ಅಲ್ಲಿ ನಾವು ಅದನ್ನ ಸಬ್ಜೆಕ್ಟ್ನ ಪಾಸ್ ಮಾಡಿಕೊಂಡು
ಡಸ್ಟ್ಬಿನ್ ಮೇಂಟೈನ್ ಮಾಡಬೇಕು. ಆಮೇಲೆ ಬಂದ್ಮೇಲೆ ರಾತ್ರಿ ಹೊತ್ತು ಬಂಡಿಗಳನ್ನ ಇಲ್ಲೇ ಬಿಟ್ಟು ಹೋಗ್ಬಾರ್ದು, ಮನೆಗೆ ತಗೊಂಡು ಹೋಗ್ಬೇಕು ವಾಪಸ್ಸು.
ಇದು ನನ್ ಜಾಗ, ಇದು ನಿನ್ ಜಾಗ ಅಂತ ಹೇಳಿ ಕಿತ್ತಾಡಿ ಎಲ್ಲಿವರೆಗೂ ಆಗೋ ರೀತಿ ಮಾಡ್ಕೋಬೇಡಿ ಯಾರೂನು.
ಓಪನ್ ಮಾಡಿದ್ದೀವಿ. ದಯವಿಟ್ಟು ಬಂದು ಸಂಜೆ ಬಿಸ್ನೆಸ್ ಮಾಡಿಕೊಂಡು ರಾತ್ರಿ ಹೋಗ್ಬೇಕಾದ್ರೆ ದಯವಿಟ್ಟು ಗಾಡಿ ತೊಗೊಂಡೋಗ್ಬೇಕು. ಸ್ವಚ್ಛಿತವಾಗಿ ಇಟ್ಕೊಳ್ಳಿ. ಜನತೆಗೆ ಒಳ್ಳೆ ಫುಡ್ ಕೊಡಿ.
ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಫುಡ್ ಸ್ಟ್ರೀಟ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ಈಗ ನಾವು ಮೈಸೂರು, ಬೆಂಗಳೂರು, HSR, Koramangala, Gandhi Bazaar ಈ ಕಡೆ ಎಲ್ಲ ನೋಡ್ತಾ ಇದ್ದೀವಿ. ಆ ಥರ ಒಂದು ವ್ಯವಸ್ಥೆನ ನಮ್ಮ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಮೊನ್ನೆ ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡಿದಾಗ ಸರ್ವ ಸದಸ್ಯರು ಕೂಡ ಇದಕ್ಕೆ ಒಮ್ಮತ ಅಭಿಪ್ರಾಯವನ್ನು ಕೊಟ್ಟು ಈಗ ಪ್ರಾಯೋಗಿಕವಾಗಿ ನಾವು ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸ್ಥಳವನ್ನು ಅವಕಾಶ ಮಾಡ್ಕೊಂಡು ಮಾಡಿದ್ದೀವಿ.
ಬನ್ರಿ ಮುಂದಕ್ಕೆ.
ಇವಾಗ ಈಗ ಏನ್ ಮಾಡಿದೀವಿ ನೀವು ಅಲ್ಲಿ ರೋಡ್ ಸೈಡ್ ಅಲ್ಲಿ ಹಾಕೊಂಡು ಧೂಳು ಅದು ಯಾವುದೇ ರೀತಿ ಜನಕ್ಕೂ ಒಳ್ಳೆ ಶುಚಿಯಾದ ಒಂದು ಆಹಾರ ಕೊಡಬೇಕು ಅಂತೇಳಿ ಈ ಒಂದು ಫುಡ್ ಸ್ಟ್ರೀಟ್ ಅನ್ನೋದನ್ನ ಹೇಳಿ ಮಾಡಿದೀವಿ.
ಅಣ್ಣ, ಈ ಕಡೆ ನೋಡೋಣ.
ತಾವೆಲ್ಲರೂ ಇದ್ರ ಉಪಯೋಗ ಪಡ್ಕೊಂಡು ಪ್ಲಾಸ್ಟಿಕ್ನ ಎಲ್ಲೂ ಬಳಸದೆ ಹಾಗೆ ರೋಡ್ಗಳಲ್ಲಿ ಬಿಸಾಕದೆ ನಿಮ್ಮ ಒಂದು ಕಾರ್ಯವೈಖರಿ ಮುಗಿದ ಮೇಲೆ ಎಲ್ಲೆಲ್ಲಿ ಒಂದು ಡಸ್ಟ್ಬಿನ್ ಅಂತ ಇಟ್ಕೊಂಡು ಅದ್ರೊಳಗೆ ಹಾಕೊಂಡು ನಮ್ಮ ಪುರಸಭೆಯವ್ರಿಗೆ ಅದನ್ನ ತಲುಪಿಸ್ಬೇಕು. ಆಮೇಲೆ ಎಲೆ ಆ ಥರದ್ದು ಏನಾದ್ರೆ ಅದನ್ನ ಸಪ್ರೇಟು, ಪೇಪರ್ ಅದೆಲ್ಲ ಇದ್ರೆ ಡ್ರೈ ವೇಸ್ಟ್ ಅದನ್ನ ಸಪ್ರೇಟ್ ಮಾಡಿ ಕೊಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಆದ್ಮೇಲೆ ಬಂಡಿಗಳನ್ನ ಇಲ್ಲಿಲ್ಲೇ ಬಿಡದೆ ನೀವು ಹೆಂಗೆ ತಗೊಂಬಂದಿರ್ತೀರೋ ಹಂಗೆ ತಗೊಂಡೋಗ್ಬೇಕು. ನೀವು ಅಲ್ಲಲ್ಲೇ ಅವ್ರವ್ರದೇ ಜಾಗ ಅಂತ ಹೇಳಿ ಫಿಕ್ಸ್ ಮಾಡ್ಕೊಬಾರ್ದು ಯಾವುದೇ ಕಾರಣಕ್ಕೂ. ನೀವು ಹಾಗೇನಾದ್ರೂ ಅಲ್ಲಿ ಬಿಟ್ಟೋಗಿದ್ದಲ್ಲಿ ನಮ್ಮ ಪುರಸಭೆಯವ್ರು ನಿಮ್ಮ ಬಂಡಿನ ತಗೊಂಡೋಗಿ ಒಳಗಡೆ ಹಾಕೋತಾರೆ. ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ಗೆ ಅನುಕೂಲ ಮಾಡ್ಕೊಟ್ಟಿದೀವಿ, ನಿಮ್ ಸಹಕಾರ ನಮಗೂ ಇದೇ ರೀತಿ ಇರ್ಬೇಕು.
ನೋಡಪ್ಪ, ಗಲೀಜೆಲ್ಲ ಮಾಡಂಗಿಲ್ಲ. ನೀಟಾಗಿ ವ್ಯಾಪಾರ ಮಾಡ್ಕೊ. ಅದನ್ನ ನೋಡ್ಕೊಂಡು ನೀಟಾಗಿ ವ್ಯಾಪಾರ ಮಾಡ್ಕೊ. ಗಲೀಜೆಲ್ಲ ಫ್ಯಾಕ್ಟ್ರಿಗೆ ಕೊಟ್ಬಿಡ್ಬೇಕು. ಈಗ ಇಷ್ಟು ದಿವಸ ನೀನು ಯಾವ ಥರ ನೀನು ಮೇಂಟೈನ್ ಮಾಡ್ತಾ ಇದ್ದೆ, ಅದೇ ರೀತಿ ನೀಟಾಗಿ ಇಟ್ಕೊಂಡ್ಬೇಕು. ನಿನ್ಗೆ ಏನ್ ಬೇಕೋ ಮಾಡ್ಕೊಂಡು ನೀಟಾಗಿ ಇಟ್ಕೊ, ಸರಿನಾ?
ನೀಟಾಗಿ.
ಈಗ ರೋಡ್ ಸೈಡಲ್ಲಿ ನಿಂತ್ಕೊಂಡು ತುಂಬಾ ಸಮಸ್ಯೆ ಆಗ್ತಿತ್ತು, ಧೂಳು ಮುಕ್ತ ಮಾಡಬೇಕು, ಸ್ವಚ್ಛತೆ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪುರಸಭೆಯಿಂದ ಎಲ್ಲ ಒಂದು ಫುಡ್ ಸ್ಟ್ರೀಟ್ ಅಂತ ಒಂದು ಮಾಡಿ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ. ಸಾಧ್ಯ ಆದಷ್ಟು ಸಂಪೂರ್ಣವಾಗಿ 100% ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಅಧ್ಯಕ್ಷ ಸದಸ್ಯರೆಲ್ಲ ಹೇಳಿದ್ದಾರೆ.
ಆನೇಕಲ್ ಪಟ್ಟಣದ ಪಶು ಆಸ್ಪತ್ರೆ ಹತ್ತಿರ ಗ್ರಂಥಾಲಯ ಮುಂಭಾಗ ಆನೇಕಲ್ ಪುರಸಭಾ ಅಧ್ಯಕ್ಷರು ಸುಧಾ ವಿ ನಿರಂಜನ್ ಮತ್ತು ಉಪಾಧ್ಯಕ್ಷರು ಭುವನ ದಿನೇಶ್ ರವರ ನೇತೃತ್ವದಲ್ಲಿ ಫುಡ್ ಸ್ಟ್ರೀಟ್ ಪ್ರಾರಂಭೋತ್ಸವ. ಇನ್ನು ಸಾರ್ವಜನಿಕರು ಹಾಗೂ ಮಹಿಳೆಯರು ಮಕ್ಕಳು ಹಿತದೃಷ್ಟಿಯಿಂದ ಸ್ವಚ್ಛ ಮತ್ತು ಧೂಳುಮುಕ್ತ ಆಹಾರ ಸೇವನೆ ಮಾಡಲು ಫುಡ್ ಸ್ಟ್ರೀಟ್ ಎಂಬ ಹೊಸ ಪರಿಕಲ್ಪನೆಯನ್ನು ಆನೇಕಲ್ ಪುರಸಭಾ ವ್ಯಾಪ್ತಿಯಲ್ಲಿ ಮೊಟ್ಟಮೊದಲ ಬಾರಿಗೆ ಪ್ರಾರಂಭಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಟೌನ್ ವ್ಯಾಪ್ತಿಯಲ್ಲಿ ಇನ್ನೂ ಹಲವಾರು ಕಡೆ ಪ್ರಾರಂಭ ಮಾಡಲು ಆನೇಕಲ್ ಪುರಸಭಾ ಸಂಕಲ್ಪ ಮಾಡಿರುತ್ತದೆ. ಇನ್ನು ಕಾರ್ಯಕ್ರಮದಲ್ಲಿ ಸದಸ್ಯರಾದ ಸುರೇಶ್ ಬಾಬು, ಪ್ರಕಾಶ್, ಆನೇಕಲ್ ವೃತ್ತ ನಿರೀಕ್ಷಕರು ತಿಪ್ಪೇಸ್ವಾಮಿ, ಪುರಸಭಾ ಹಿರಿಯ ಆರೋಗ್ಯ ನಿರೀಕ್ಷಕರಾದ ರಾಜಶೇಖರ್, ಪುರಸಭಾ ಸದಸ್ಯರುಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಇನ್ಮೇಲೆಯಿಂದ ಇಲ್ಲೇ ಹಾಕೋಬೇಕು. ನಮ್ಮದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ಪುರಸಭೆದು. ನಾನು ನಿಮ್ಮ ಹತ್ರ ಎಲ್ಲ ಈಗಾಗಲೇ ಹೆಸರು, ಫೋನ್ ನಂಬರ್ಸ್ ತಗೊಂಡಿದ್ದೀವಿ. ವಾಟ್ಸಪ್ ಗ್ರೂಪ್ ಮಾಡ್ತೀನಿ. ಇನ್ಸ್ಟ್ರಕ್ಷನ್ಸ್ ಅವಾಗ ಅವಾಗ ಗ್ರೂಪಲ್ಲೇ ಕೊಡ್ತೀವಿ. ಅದ್ರ ಪ್ರಕಾರ ಫಾಲೋ ಆಗಬೇಕು.
ಆಗುತ್ತೆ. ಈಗ ಅಲ್ಲಿ ರೋಡಲ್ಲಿ ಗಾಡಿ ನಿಲ್ಸ್ಕೊಂಡು ಸೈಡ್ಗೆ ಹಾಕೊಂಡು ಪ್ರತಿಯೊಬ್ಬರಿಗೆ ಹೇಳಕ್ಕಾಗಲ್ಲ, ಅದೇ ಒಂದು ಸಮಸ್ಯೆ ಆಗುತ್ತೆ. ಇವಾಗ ಇದು ಆರಾಮಾಗಿದೆ.
ಅಂದರೆ ಬರೋ ಪಬ್ಲಿಕ್ಕು ಕಸ್ಟಮರ್ ಅಷ್ಟೇ ಜವಾಬ್ದಾರಿ ಇದ್ದು.
ಮುಖ್ಯವಾಗಿ ಟ್ರಾಫಿಕ್ ತೊಂದರೆ ಸಮಸ್ಯೆ ಕಮ್ಮಿ ಆಗುತ್ತೆ.
ಆನೇಕಲ್ನಲ್ಲಿ ಫುಡ್ ಸ್ಟ್ರೀಟ್ ಅಂತ ಏನು ಹೇಳಿ ಪ್ರಾರಂಭ ಮಾಡಿದ್ದೀವಿ. ಹಲವಾರು ಬಾರಿ ನಮಗೆ ಆಫೀಸ್ ಹತ್ರ ಬಂದು ಹಾಗೆ ಆರಕ್ಷಕರ ಹತ್ರ ಹೋಗಿ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಫುಟ್ಪಾತ್ ಮೇಲೆ ಅಂಗಡಿಗಳೆಲ್ಲ ಇದೆ ಅಂತ ಹೇಳಿ ಬಹಳಷ್ಟು ಕಂಪ್ಲೇಂಟ್ಸ್ ಬಂದಿದ್ದು. ಈ ವಿಚಾರವಾಗಿ ಮಾಜಿ ಅಧ್ಯಕ್ಷರು ಹಾಗೆ ನಮ್ಮ ಪುರಸಭಾ ಸದಸ್ಯರು ಸುರೇಶ್ ಕುಮಾರ್ ಅವರು, ಸುರೇಶ್ ಬಾಬು ಅವರು ಹಾಗೆ ಎಲ್ಲ ಸದಸ್ಯರನ್ನು ಒಂದು ಮೀಟಿಂಗ್ ತಗೊಂಡು ಏನು ಮಾಡಿದ್ರೆ ಸರೋಗುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿ ಎಲ್ಲ ಈ ಥರ ಒಂದು ರೋಡ್ ಸೈಡ್ ಮೇಲೆ ಬಂಡಿ ಮೇಲೆ ವ್ಯಾಪಾರ ಮಾಡುವಂಥವ್ರಿಗೆ ಒಂದೇ ಒಂದು ನಿಗದಿತ ಜಾಗನ ಗುರುತುಪಡಿಸಿದ್ರೆ ಎಲ್ಲರೂ ಅಲ್ಲೇ ಇರ್ತಾರೆ, ಹಾಗೆ ಟ್ರಾಫಿಕ್ಕೂ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಒಂದು ಮೀಟಿಂಗಲ್ಲಿ ನಾವು ಅದನ್ನು ಸಬ್ಜೆಕ್ಟ್ನ ಪಾಸ್ ಮಾಡಿಕೊಂಡು ಈ ತೀರ್ಮಾನ ತಗೊಂಡು ಇದೊಂದು ರಸ್ತೆನ ಆಯ್ಕೆ ಮಾಡ್ಕೊಂಡ್ವಿ. ಇನ್ನೂ 2-3 ಕಡೆ ನಾವು ಮಾಡಬೇಕಾಗಿದೆ. ಮೊದಲನೇ ಬಾರಿಗೆ ಒಂದು ಪ್ರಾಯೋಗಿಕವಾಗಿ ಈ ಜಾಗನ ಆರಿಸ್ಕೊಂಡಿದ್ದೀವಿ. ಇಲ್ಲಿ ಸಕ್ಸಸ್ ಆಯಿತು ಅಂದರೆ ಇನ್ನೂ ಒಂದು 2-3 ಕಡೆ ನಾವು ಈ ಥರ ಒಂದು ಫುಡ್ ಸ್ಟ್ರೀಟ್ ಮಾಡಿ ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು, ಹಾಗೆ ಟ್ರಾಫಿಕ್ ಜಾಮ್ ಕೂಡ ನಮಗೆ ಕಮ್ಮಿ ಆಗುತ್ತೆ ಅಂತೇಳಿ ತೀರ್ಮಾನ ತಗೊಂಡು ಎಲ್ಲ ಸದಸ್ಯರ ಒಪ್ಪಿಗೆ ತಗೊಂಡು ಈಗ ಇದನ್ನ ಶುರು ಮಾಡಿದ್ದೀವಿ. ಅದೇ ರೀತಿ ನಮಗೆ ಈ ಥರ ಈಗ ಅಂಗಡಿಗಳು ಕೂಡ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಏನು ಇದನ್ನ ನಾವು ಮಾಡಿದ್ದೀವಿ, ಎಲ್ಲರಿಗೂ ತಿಳಿಸಿದ್ದೀವಿ. ಈ ಥರ ಇವಾಗ ಏನು ಹೈಜಿನಿಕ್ ಆಗಿ ಕ್ಲೀನಾಗಿ ನೀಟು ಫುಡ್ಡು ಅದು ಇಟ್ಕೋಬೇಕು, ಹಾಗೆ ಟೇಸ್ಟಿಂಗ್ ಪೌಡ್ರ್ ಹಾಕ್ಬಾರ್ದು, ಕಲರು ಹಾಕ್ಬಾರ್ದು, ಒಳ್ಳೆ ಶುಚಿಯಾಗಿ ರುಚಿಯಾಗಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ಅದನ್ನ ಸಾರ್ವಜನಿಕರಿಗೆ ಕೊಡಬೇಕು ಅಂತೇಳಿ ಮಾತಾಡಿದ್ದೀವಿ. ಅದೇ ರೀತಿ ಏನು ಅಂಗಡಿಗಳನ್ನ ಅಲ್ಲಲ್ಲೇ ಬಿಡಬಾರ್ದು. ಸಂಜೆ 5 ಗಂಟೆಯಿಂದ ರಾತ್ರಿ 10:30ವರೆಗೂ ಸಮಯ ನಿಗದಿಪಡಿಸಿದ್ದೀವಿ. ಅಲ್ಲಿವರೆಗೂ ಆ ಡ್ಯೂಟಿ ಆಗಿದ ತಕ್ಷಣ ಅವರು ಮತ್ತೆ ಆ ಬಂಡಿಗಳನ್ನ ಅವರು ಮತ್ತೆ ಬೆಳಗ್ಗೆ ಸಂಚಾರ ಮುಕ್ತಕ್ಕೆ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರನ್ನು ಕೇಳ್ಕೊಡ್ತೀವಿ. ಎಲ್ಲರೂ ಸಹಕರಿಸಿದ್ದಾರೆ. ಅದೇ ರೀತಿ ನಮ್ಮ ಆರಕ್ಷಕ ನಿರೀಕ್ಷಕರು ತಿಪ್ಪೇಸ್ವಾಮಿ ಅವರು ನಮಗೆ ಬಹಳ ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರು ಹಾಗೂ ಆರಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತಿದ್ದ. ಹೆಲ್ತ್ ಇನ್ಸ್ಪೆಕ್ಟರ್ ಇದಕ್ಕೆ ಮುಖ್ಯವಾಗಿ ನಾವು ಹೇಳಿದ ತಕ್ಷಣ ಅವರು ಕೂಡ ನಮಗೆ ಎಲ್ಲ ರೀತಿ ಸಹಕಾರ ಮಾಡಿ, ಸಹಕಾರ ಕೊಟ್ಟು ನಮಗೆ ಎಲ್ಲನೂ ನಾವು ಅವ್ರಿಗೆ ಹೇಳಿದ್ವಿ, ಈ ರೀತಿ ನಮಗೆ ಒಂದು ಅಂಗಡಿಗಳಿಗೆ ನಂಬರ್ ಹಾಕೋದಾಗ್ಲಿ ಎಲ್ಲ ಮಾಡಬೇಕು ಅಂತ ಮುಂದೆ ನಿಂತು ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಪುರಸಭಾ ವತಿಯಿಂದ ಅವ್ರಿಗೂ ಧನ್ಯವಾದಗಳು ಸರ್. ನಮ್ಮ ಆಡಳಿತ ವರ್ಗದವ್ರಿಗೂ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮನ ನಾವು ಶುರು ಮಾಡಿದೀವಿ, ಇದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ಆಶಿಸ್ತಾ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಇರುವ ಅಂಗಡಿಗಳನ್ನೆಲ್ಲ ಪುರಸಭೆ ವತಿಯಿಂದ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಇಲ್ಲಿ ಫುಡ್ ಸ್ಟ್ರೀಟ್ ಅಂತ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಮುಖ್ಯ ರಸ್ತೆಗಳಲ್ಲಿರೋ ಅಂಗಡಿಗಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಯೋಚನೆ ಮಾಡಿದ್ದೀವಿ. ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಮುಖ್ಯವಾಗಿ ಸ್ವಚ್ಛತೆ ಕಾಪಾಡಬೇಕು. ಮತ್ತು ಇದರಿಂದ ಆನೇಕಲ್ನಲ್ಲಿ ಹೆಚ್ಚು ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಮತ್ತು ಪಾರ್ಕಿಂಗ್, ಟ್ರಾಫಿಕ್ ಜಾಮ್, ಟ್ರಾಫಿಕ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ಅಂಗಡಿಗಳ ಮುಂದೆಗಡೆ ಗಾಡಿಗಳು ಹಾಕ್ಬಿಟ್ಟು ಅಲ್ಲೇ ಸುಮಾರು ಗಾಡಿಗಳಿರ್ತವೆ. ಅದರಿಂದ ವಾಹನಗಳು ಓಡಾಡೋದಕ್ಕೆ ಎಲ್ಲ ತೊಂದರೆ ಆಗುತ್ತೆ. ಇದರಿಂದ ಅದು ಸುಧಾರಿಸುತ್ತೆ ಅಂತ ನನ್ನ ಭಾವನೆ. ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು.
ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಫುಡ್ ಸ್ಟ್ರೀಟ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ಈಗ ನಾವು ಮೈಸೂರು, ಬೆಂಗಳೂರು HSR, Koramangala, Gandhi Bazaar ಈ ಕಡೆ ಎಲ್ಲ ನೋಡ್ತಾ ಇದೀವಿ. ಆ ಥರ ಒಂದು ವ್ಯವಸ್ಥೆನ ನಮ್ಮ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಮೊನ್ನೆ ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡಿದಾಗ ಸರ್ವ ಸದಸ್ಯರು ಕೂಡ ಇದಕ್ಕೆ ಒಮ್ಮತ ಅಭಿಪ್ರಾಯವನ್ನು ಕೊಟ್ಟು ಈಗ ಪ್ರಾಯೋಗಿಕವಾಗಿ ನಾವು ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸ್ಥಳವನ್ನು ಅವಕಾಶ ಮಾಡ್ಕೊಂಡು ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಎಲ್ಲರೂ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಆನೇಕಲ್ ಜನತೆ ಮತ್ತು ಸಾರ್ವಜನಿಕರು ಕೂಡ ಎಲ್ಲಂದ್ರಲ್ಲಿ ಫುಟ್ಪಾತ್ ಮೇಲೆ ನಾವು ಧೂಳಲ್ಲಿ ನಿಂತ್ಕೊಂಡು ಎಲ್ಲ ತಿಂತಾ ಇದ್ವಿ. ಸೊ ಅದಕ್ಕೊಂದು ಮುಕ್ತಿಯನ್ನು ಕೊಡಬೇಕು ಅಂತ, ಮತ್ತೆ ಹೆಣ್ಮಕ್ಳು ತಂದೆ ತಾಯಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿರ್ತಾರೆ, ಎಲ್ಲ ರಸ್ತೆಯಲ್ಲಿ ನಿಂತ್ಕೊಂಡು ಲಾರಿಗಳು ಬಸ್ಸುಗಳು ಓಡಾಡ್ತಾ ಇದ್ದಾಗ ಆ ಧೂಳಲ್ಲಿ ತಿಂಡಿಯನ್ನ ತಿಂತಾ ಇದ್ರು. ಅದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕು, ಧೂಳು ಮುಕ್ತವಾಗಿ ಒಂದು ಸ್ವಚ್ಛತೆ ಆದಂತಹ ಒಂದು ರೀತಿಯಲ್ಲಿ ನಾವು ಈ ಒಂದು ಪ್ರಾಯೋಗಿಕವಾಗಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವೆಲ್ಲ ಚರ್ಚೆ ಮಾಡ್ಕೊಂಡಿದ್ವಿ. ಅದರ ಮೊದಲನೇ ಹೆಜ್ಜೆಯಾಗಿ ನಾವು ಇವತ್ತು ಈ ಒಂದು ಫುಡ್ ಸ್ಟ್ರೀಟ್ನ ಇನಾಗ್ರೇಷನ್ ಮಾಡಿದ್ದೀವಿ. ಎಲ್ಲ ನಮ್ಮ ಅಧ್ಯಕ್ಷ ಮತ್ತು ಸದಸ್ಯರ ಒಂದು ಒಮ್ಮತ ಅಭಿಪ್ರಾಯದಿಂದ ಎಲ್ಲರೂ ಒಟ್ಟಿಗೆ ಬಂದು ಈ ಒಂದು ಫುಡ್ ಸ್ಟ್ರೀಟ್ ಓಪನ್ ಮಾಡೋದಕ್ಕೆ ನಮ್ಮ ಆರಕ್ಷಕ ಇಲಾಖೆಯ ತಿಪ್ಪೇಸ್ವಾಮಿ ಅವರು ಇರ್ಬೋದು, ಮತ್ತು ಅವರ ಸಿಬ್ಬಂದಿ ಇರ್ಬೋದು, ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ನಮ್ಮ ರಾಜಶೇಖರ್ ಅವರು ಇರ್ಬೋದು, ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಪದ್ಮನಾಭರವರು ಇವತ್ತು ಬರಬೇಕಿತ್ತು. ಅವ್ರು ಯಾವುದೋ ಒಂದು ಸಭೆ ಇರೋದ್ರಿಂದ ಅವರು ಕೂಡ ಬರೋಕ್ಕಾಗಲಿಲ್ಲ. ಅವ್ರು ಮುಂದಿನ ದಿನಗಳಲ್ಲಿ ಜೋಡಿಸ್ಕೊತೀವಿ ಅಂತ ಹೇಳಿದ್ದಾರೆ. ಅವೆಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ಫುಡ್ ಸ್ಟ್ರೀಟ್ ಓಪನ್ ಮಾಡಿದ್ದೀವಿ. ನಮ್ಮ ಆನೇಕಲ್ ಜನತೆ ನಾನು ಮನವಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಎಲ್ಲ ಇಲ್ಲಿ ಬಂದು ಕುಟುಂಬ ಸಮೇತ ಬಂದು ಇಲ್ಲಿ ತಿಂಡಿ ವ್ಯವಸ್ಥೆಯನ್ನು ಮಾಡಿರ್ತಾರೆ, ಎಲ್ಲ ತಗೊಂಡು ತಿಂದು ಪಾರ್ಸಲ್ ಕೂಡ ತಗೊಂಡು ಹೋಗ್ಬೋದು ಅಂತೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಸರ್, ಫುಡ್ ಸ್ಟ್ರೀಟ್ಗೆ ಇಲ್ಲಿ ಏನಾದರೂ ಟೆಂಡರ್ ಏನಾದರೂ ಕರೆದಿದ್ದೀರಾ? ಇದು ಉಚಿತನ ಯಾವ ಥರ?
ಸರ್, ಇಲ್ಲಿ ಹೊಸದಾಗಿ ಯಾವುದೇ ರೀತಿ ಟೆಂಡರ್ ಆಗಲಿ ಯಾವುದೇ ನಾವು ಪುರಸಭೆಯಿಂದ ಕರೆದಿಲ್ಲ. ಈಗ ವರ್ಷಕ್ಕೊಂದ್ಸರಿ ನಾವು ಏನು ಬೀದಿ ವ್ಯಾಪಾರಿಗಳು ಟೆಂಡರ್ ಅಂತ ಕರೆದಿರ್ತೀವಿ, ಅವರೇ ಬಂದು ಅವರು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ಹೊಸದಾಗಿ ಇಲ್ಲಿ ಯಾರು ಮಾಮೂಲಿ ಕೊಡೋದಾಗ್ಲಿ ಕಲೆಕ್ಷನ್ ಕೊಡೋದಾಗ್ಲಿ ಯಾವುದೇ ರೀತಿ ವ್ಯವಸ್ಥೆ ಪುರಸಭೆಯಿಂದ ನಾವು ಮಾಡಿರೋದು.
ಈ ರಸ್ತೆಯಲ್ಲಿ ವಾಹನಗಳು
ಪಾಪ ತೊಂದರೆ ಆಗಲ್ಲ ಸರ್.
ಸರ್, ಈಗ ವಾಹನ ಓಡಾಡೋದಕ್ಕೆ ಅಂತ ನಾವು ಮೈನ್ ರೋಡ್ ವ್ಯವಸ್ಥೆ ಇದೆ. ಇದು ಬಂದು ಸಬ್ ರೋಡ್ ಇರೋದ್ರಿಂದ ಸಂಜೆ 5:30ಗೆ ರೋಡ್ ಬ್ಲಾಕ್ ಮಾಡ್ತೀವಿ ನಾವು. 11 ಗಂಟೆವರೆಗೂ ಇಲ್ಲಿ ವ್ಯವಸ್ಥೆ ಫುಡ್ ಸ್ಟ್ರೀಟ್ ಥರ ನಾವು ಮಾಡಿರ್ತೀವಿ. 11 ಗಂಟೆ ಆದಮೇಲೆ ಪೂರ್ತಿ ನಿಲ್ಸಿರೋಂಥ ಗಾಡಿಗಳು ಅವ್ರವರು ಅವ್ರ ಸ್ವಸ್ಥಳಕ್ಕೆ ಕರ್ಕೊಂಡು ಹೋಗಿ ತಗೊಂಡು ಹೊರಟೋಗ್ತಾರೆ. ಮತ್ತೆ ಸಂಜೆ 5:30ಗೆ ಮಾತ್ರನೇ ಬರ್ತಾರೆ. ಅಲ್ಲಿವರೆಗೂ ಮತ್ತೆ ಟೂ ವೀಲರ್ಸ್, ಫೋರ್ ವೀಲರ್ಸ್ ಓಡಾಡೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದೇನಾದ್ರು ಸಕ್ಸಸ್ ಆಗಿ ಮುಂದಿನ ದಿನಗಳಲ್ಲಿ ಆಯಿತು ಅಂತ ಹೇಳಿದ್ರೆ, ಟೋಟಲ್ ಇದನ್ನ ಫುಡ್ ಸ್ಟ್ರೀಟ್ ಅಂತಾನೆ ಮಾಡಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಬರೀ ನಾವು ಫುಡ್ ಸ್ಟ್ರೀಟ್ ಅಂತಾನೆ ಇದನ್ನ ಓಪನ್ ಮಾಡಬೇಕು ಅಂತ ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಸರ್.
Okay sir.
ಧನ್ಯವಾದ.
ಆನೇಕಲ್ ಟೌನ್ ಈ ಒಂದು ಫುಡ್ ಸ್ಟ್ರೀಟ್ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದು ಪ್ಲ್ಯಾನ್ ಹಾಕಿ ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡೋಣ ಅಂದರು. ಈ ಜಾಗ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೆಲೆಕ್ಟ್ ಮಾಡ್ಕೊಂಡಿದ್ದಾಗಿದೆ. ಜನಗಳಿಗೆಲ್ಲ ಅನುಕೂಲ ಆಗೋ ಥರ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಮೇಲೆ ಕಂಡೀಷನ್ಸು ಅದರೆಲ್ಲ ಮತ್ತೆ ಬರುತ್ತೆ. ಯಾಕೆ ಬರುತ್ತೆ ಅಂದರೆ, ಈಗ ಎಲ್ಲರದು ನಂಬರ್ ತೊಗೊಂಡಿದ್ದೀವಿ, ನೇಮ್ಸ್ ತೊಗೊಂಡಿದ್ದೀವಿ, ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಅವ್ರದ್ದು ಕಷ್ಟ ಸುಖಗಳನ್ನ ಗ್ರೂಪಲ್ಲಿ ಚರ್ಚೆ ಮಾಡಿಬಿಟ್ಟು ಡೈಲಿ ಫೆಸಿಲಿಟೀಸ್ ಏನು ಕೊಡಬೇಕು, ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೂ ಏನು ಬ್ಯಾಲೆನ್ಸ್ ಇದೆ, ಅದನ್ನೆಲ್ಲ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಬ್ಯಾಲೆನ್ಸ್ ಇದೆ.
ಸರ್, ಈಗ ಆಹಾರ ಗುಣಮಟ್ಟ ಪರಿಶೀಲನೆ
ಆಹಾರ ಗುಣಮಟ್ಟದ ಬಗ್ಗೆ ಟೆಸ್ಟ್ ಮಾಡಬೇಕು ಅಂದರೆ FSSAI ಅವರು ರವಿ ಸರ್ ಇದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅವ್ರಿಗೂ ಇಂಟಿಮೇಷನ್ ಮಾಡ್ತೀವಿ, ಗ್ರೂಪಲ್ಲಿ ಅವ್ರನ್ನ ಆ್ಯಡ್ ಮಾಡ್ತೀವಿ. ಅವರು ಚೆಕ್ ಮಾಡಿಬಿಟ್ಟು ರಿಪೋರ್ಟ್ ಕೊಡ್ಬೋದು.